ನಮಗೆ ನೀವು ಕನ್ನಡಿಗ, ನಿಮ್ಮಮ್ಮ ಇಲ್ಲಿಯವರು, ಕರ್ನಾಟಕದವರು ಅಂತ ಗೊತ್ತು. ಸರ್, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದರೆ, ನಿಮ್ಮ ಅಪ್ಪ ಅಮ್ಮನ ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್, ಆ ವಿಚಾರವನ್ನು ಹಂಚ್ಕೊಳ್ಳೋದಾದರೆ, ನಿಮ್ಮ ತಂದೆ ಏನು ಮಾಡ್ತಾರೆ, ಇದನ್ನೆಲ್ಲ ಹೇಳ್ಕೊಬೋದಾ, ಶೇರ್ ಮಾಡ್ಬೋದಾ ನಿಮ್ಮ ಕನ್ನಡಿಗರಿಗೆ, ನಿಮ್ಮ ಪ್ರೀತಿಯ ಅಭಿಮಾನಿಗಳಿಗೆ?
ಹಾಂ, ಮಾಡ್ಬೋದು. ನಮ್ಮ ಅಪ್ಪ ಬಂದು ಆ್ಯಕ್ಚುಲಿ ನೈಜೀರಿಯನು. ಸೊ ನಮ್ಮ ಅಪ್ಪ ಅಮ್ಮ ಮೀಟ್ ಮಾಡಿದ್ದು ಡೆಲ್ಲಿಯಲ್ಲಿ. ನಮ್ಮಮ್ಮ ಅಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ನ್ಯೂಸ್ ಪೇಪರ್ಗೆ ಆ್ಯಕ್ಚುಲಿ ಕೆಲಸ ಮಾಡ್ತಾಯಿದ್ರು, ಅವ್ರು ಜರ್ನಲಿಸ್ಟೇ ಆವಾಗ.
ಓಕೆ.
ಸೊ ಆ ಟೈಮಲ್ಲಿ ನನ್ನ ಅಪ್ಪ ಅಮ್ಮ ಮೀಟ್ ಮಾಡಿದರು ಆ್ಯಕ್ಚುಲಿ. ಸೊ ನಮ್ಮಪ್ಪ ಬಂದು ನನ್ನ ಅಮ್ಮನ ನೋಡಿದ್ದು ಫಸ್ಟ್ ಟೈಮೇ ಅವ್ರಿಗೆ ಹೋಗಿ ಪ್ರಪೋಸ್ ಮಾಡಿದ್ದಾರೆ. ನಮ್ಮಮ್ಮಗೆ ಆ ಟೈಮಲ್ಲಿ ಇಷ್ಟ ಆಗಲಿಲ್ಲ, ಸೊ ಅವ್ರು ಬೇಡ ಅಂತ ಹೇಳಿದರು. ಬಟ್ ಇನ್ನೂ ಸ್ವಲ್ಪ ದಿನ ಅವ್ರು ಮಾತಾಡಿ ಮಾತಾಡಿ ಇಷ್ಟ ಆಯಿತು. ಆ್ಯಂಡ್ ನಮ್ಮ ಫ್ಯಾಮ್ಲಿಯಲ್ಲಿ ಒಪ್ಕೊಂಡಿಲ್ಲ. ಸೊ ನನ್ನ ಅಮ್ಮ ಓಡಿ ಹೋಗಿ ಕೂಡ ಮದುವೆ ಮಾಡಿದ್ದಾರೆ. ಆ್ಯಂಡ್ ಆಮೇಲೆ ಒಪ್ಕೊಂಡ್ರು.
ಓಕೆ.
ಸೊ ಒಂದು ಹ್ಯಾಪಿ ಫ್ಯಾಮ್ಲಿ ಆಯಿತು. ಬಟ್ ನನ್ನ ಅಪ್ಪ ಅಮ್ಮ ಆ್ಯಕ್ಚುಲಿ ಡಿವೋರ್ಸ್ ಕೂಡ ಆದರು ನನಗೆ ಒಂದು 2 ಇಯರ್ಸ್ ಇರುವಾಗ.
ಮಗು ಇರುವಾಗ.
ಹೌದು.
ಹ್ಞೂ.
ಆ್ಯಂಡ್ ನಮ್ಮಪ್ಪ ಆವಾಗ ಮೀಟ್ ಮಾಡಿದ್ದು ತಿರ್ಗಾ ನನಗೆ 18 ಇಯರ್ಸ್ ಆಗುವಾಗನೇ ನಾನು ನೆಕ್ಸ್ಟ್ ಟೈಮ್ ಮೀಟ್ ಮಾಡಿದ್ದು.
ಹಾಂ
ಆ್ಯಂಡ್ ಇವಾಗ ನನ್ನಪ್ಪ US ಅಲ್ಲಿ ಇದ್ದಾರೆ, ಅವರು ಅಲ್ಲಿ ಅಗ್ರಿಕಲ್ಚರ್ ರಿಸರ್ಚ್ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ.
ಸೊ ಇವಾಗ ಟಚಲ್ಲಿ ಇದ್ದೀವಿ, ಬಟ್ ಅಷ್ಟು ಕ್ಲೋಸ್ ಇಲ್ಲ ಆ್ಯಕ್ಚುಲಿ.
ಅಷ್ಟು ಕ್ಲೋಸ್ ಅಂದರೆ ಅವ್ರು ಬೇರೆ ಮದುವೆ ಗಿದ್ವೆ ಏನಾದ್ರು?
ಇಲ್ಲ ಇಲ್ಲ, ಏನೂ ಮಾಡಲಿಲ್ಲ.
ಏನು ಆಗಲಿಲ್ಲ.
ಬಟ್
ಅಮ್ಮನೂ ಪ್ಲ್ಯಾನ್ ಮಾಡಿ, ಒಬ್ಬರೇ ಮಗ ನೀವು, ಅಮ್ಮನೂ ಬೇರೆ ಮದುವೆ ಆಗೋ ಪ್ಲ್ಯಾನ್ ಏನೂ ಮಾಡ್ಕೊಂಡಿಲ್ಲ.
ಹೌದು. ಇಲ್ಲ.
ಏನು ಹೇಳ್ತೀರಾ? ಅಮ್ಮ ನಿಮಗೋಸ್ಕರ ತುಂಬ ಸ್ಯಾಕ್ರಿಫೈಸ್ ಮಾಡಿದಾರೆ ಅನಿಸುತ್ತೆ. ಆ್ಯಂಡ್ ಅವ್ರ ಮಾತುಗಳಲ್ಲಿ ತುಂಬ ಅರ್ಥಪೂರ್ಣ ಆಗಿದೆ. ಬಂದ bigg boss ಅಲ್ಲಿ ಬಂದಂಥ ಟೈಮ್ನಲ್ಲಿ ಅವ್ರು ಶೇರ್ ಮಾಡ್ಕೊಂಡಿದ್ದ ವಿಚಾರಗಳನ್ನು ನೋಡಿದ್ರೆ ತುಂಬ ತಿಳಿದಂಥ ಒಂದು ಮಹಿಳೆ ಅಂತ ಅನಿಸುತ್ತೆ, ತುಂಬ ಸ್ಟ್ರಾಂಗ್ ಮಹಿಳೆ ಅಂತ ನನಗನ್ನಿಸ್ತು ಪರ್ಸ್ನಲಿ. ಅಮ್ಮನ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ? ನಿಮಗೋಸ್ಕರ ಏನು, ಯಾವ ರೀತಿ ಸ್ಟ್ರಗಲ್ ಮಾಡಿದ್ದಾರೆ, ಏನು ಹೇಳ್ತೀರಾ ಅಮ್ಮನ ಬಗ್ಗೆ?
ಇಲ್ಲ, ಅಮ್ಮ ಬಂದು ಅವ್ರಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಬಂತಂದರೆ ಅವರು ನನ್ನ ಚಿಕ್ಕ ವಯಸ್ಸಲ್ಲಿ ತುಂಬ ಚೆನ್ನಾಗಿ ನೋಡಿದ್ದಾರೆ.
ಹ್ಞೂ ಹ್ಞೂ
ಆ್ಯಂಡ್ ನನಗೆ ಆ್ಯಕ್ಚುಲಿ ನಮಗೆ ಅಪ್ಪ ಇಲ್ಲ ಅಂತ ಒಂದು ಫೀಲಿಂಗೇ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಮ್ಮ, ತಿರ್ಗಾ ನನ್ನ ಅಜ್ಜಿ ಆ್ಯಂಡ್ ನನ್ನ ಅಂಕಲ್ ಕೂಡ ನನ್ನ ತುಂಬ ಸಪೋರ್ಟ್ ಮಾಡಿದ್ದಾರೆ ಚಿಕ್ಕ ವಯಸ್ಸಲ್ಲಿದ್ದು.
ಹ್ಞೂ ಹ್ಞೂ
ಸೊ ಅವರಲ್ಲೇ ನಾ ಇಷ್ಟು ದೂರ ಬಂದಿದ್ದೀನಿ ಲೈಫಲ್ಲಿ.
ಹ್ಞೂ.
ಸೊ ಯಾವಾಗಲೂ ನಾ ಇವಾಗ ಕೂಡ ನನಗೆ ಏನೇ ಒಂದು ಪ್ರಾಬ್ಲಮ್ ಇದ್ದರೆ ನನ್ನ ಅಮ್ಮ ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತಾರೆ, ನಮ್ಮ ಫ್ಯಾಮ್ಲಿ ಡೆಫಿನೆಟ್ಲಿ ನಮ್ಮ ಜೊತೆ ಇದ್ದಾರೆ ಅಂತ ನನಗೆ ಗೊತ್ತು.
ಓಕೆ
ಆ ಕಾನ್ಫಿಡೆನ್ಸ್ ಇರೋದಲ್ಲಿಯೇ ನಾ ಧೈರ್ಯವಾಗಿ ಹೋಗಿ ಎಲ್ಲ ನನಗೆ ಮಾಡೋಕ್ಕೆ ಇವಾಗ ಆಗ್ತಾಯಿದೆ.
ಓಕೆ. ನೀವು ಮದುವೆ ಆಗುವಂಥ ಹುಡುಗಿ ಹೇಗಿರಬೇಕು? ಯಾವ ಥರ ನಿಮ್ಗೊಂದು ಎಕ್ಸ್ಪೆಕ್ಟೇಷನ್ ಅನ್ನೋದು ಇರುತ್ತೆ, ನನಗೆ ಈ ಥರ ಇರಬೇಕು, ನಮ್ಮ ಅಮ್ಮನ ಈ ಥರ ಚೆನ್ನಾಗಿ ನೋಡ್ಕೊಬೇಕು, ಹೀಗೆಲ್ಲ ಇರುತ್ತೆ. ನೀವು ಮದುವೆ ಆಗೋ ಹುಡುಗಿ ಅಥವಾ ಲವ್ ಗಿವ್ ಇದೆಯಾ ಹೇಗೆ ಅಂತೇಳಿ ಹೊರಗಡೆ?
ಸದ್ಯಕ್ಕೆ ಆ ಥರ ಏನೂ ಇಲ್ಲ.
ಹ್ಞೂ
ಬಟ್ ನಮಗೆ ಮದುವೆಯಾಗ ಹುಡುಗಿ ಬಂದು ಫಸ್ಟು ನನ್ನ ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡಬೇಕು, ನನ್ನ ಲೈಫ್ ಸ್ಟೈಲ್ ಹೇಗೆ, ಸ್ವಲ್ಪ ಫಿಟ್ನೆಸ್ಸಲ್ಲಿ ಇಂಟ್ರೆಸ್ಟ್ ಇರಬೇಕು, ಆ್ಯಂಡ್ ಸ್ವಲ್ಪ ಟ್ರಾವೆಲಿಂಗಲ್ಲಿ ಎಲ್ಲ ಇಂಟ್ರೆಸ್ಟ್ ಇರಬೇಕು.
ಹ್ಞೂ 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 ಹ್ಞೂ
ಯಾಕಂದರೆ ನನಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ, ನಾ ಬೈಕಿಂಗ್ ಅಂದರೆ ಇಷ್ಟ, adventure sports, diving, sky diving, ಇದು ರಾಕ್ ಕ್ಲೈಂಬಿಂಗ್, ಸ್ಕೀಯಿಂಗ್, ಅದರಲ್ಲಿ ಎಲ್ಲ ತುಂಬ ಇಷ್ಟ.
ಹ್ಞೂ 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 ಹ್ಞೂ
ಸೊ ಒಂದೊಂದು ಜಾಗ ಟ್ರಾವೆಲ್ ಮಾಡಿ ಒಂದು ಲಕ್ಸುರಿ ಹೋಟೆಲ್ ಅಲ್ಲಿ ಕುತ್ಕೊಳ್ಳೋ ಟೈಪ್ನ ಇಲ್ಲ, ಹೋಗಿ ಅಡ್ವೆಂಚರ್ ಮಾಡಬೇಕು, ಬೀಚ್ ಹೋಗಬೇಕು, ಸರ್ಫಿಂಗ್ ಮಾಡಬೇಕು, ಆ ಥರ ಒಂದು ಸ್ಪೋರ್ಟ್ಸಲ್ಲಿ ಇರೋ ಒಂದು ಹುಡುಗಿ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆ್ಯಂಡ್ ಲೈಫು ತುಂಬ ಎಕ್ಸೈಟಿಂಗ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಹಾಂ.
ಅದರಲ್ಲಿದ್ದು ಅದು ಬಿಟ್ಟು ನಮ್ಗೆ ಒಂದು ಒಂದು ಒಳ್ಳೆ ರಿಲೇಷನ್ಶಿಪ್ ಇರಬೇಕು, ನಮ್ಮ ಮಾತುಕತೆ ಅದೆಲ್ಲ ಚೆನ್ನಾಗಿರಬೇಕು, and of course family oriented ಇರಬೇಕು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.